ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಾನ್ಯ ಖ್ಯಾತ ವಕೀಲರಾಗಿರ್ತಕ್ಕಂಥ ಶಿವನಗೌಡ sir, D C C bank ನಿರ್ದೇಶಕರಾಗಿರ್ತಕ್ಕಂಥ ವೆಂಕಟರಮಣವರು ಹಾಗೂ ನಮ್ಮ ಟಿ ಎ ಪಿ ಸಿ ನಿರ್ದೇಶಕರಾಗಿರ್ತಕ್ಕಂಥ, ಪಿ ಡಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಮಾನ್ಯ ಆನಂದ್ ನಮ್ಮ ಶಿವಣ್ಣವರು ಹಾಗೂ ಕನ್ನಡ ಪರ ಎಲ್ಲ ಕನ್ನಡ ಪರ ಒಕ್ಕೂಟದ ಸಂಘದ ಅಧ್ಯಕ್ಷರು, ನಮ್ಮ ಜೊತೆ ಜಗದೀಶ್ ಅವರು, ಕೃಷ್ಣಣ್ಣವರು, ಕೆ ಸಿ ಶಂಕರ್ ಅವರು, ಎಲ್ಲರೂ, ಇನ್ನೂ ಅನೇಕ ನಮ್ಮ ಶಂಕರಣ್ಣವರು, ನಮ್ಮ ಕಾಫಿ ಅವರು ಎಲ್ಲರೂ ನನ್ನ ಜೊತೆ ಜಾಯ್ನ್ ಆಗಿದ್ದೀರಿ. ಎಲ್ಲ ಸಂಘದ ಅಧ್ಯಕ್ಷರು ಕೂಡ ಕನ್ನಡದ ಕಣ್ಮಣಿಗಳು ಮತ್ತು ಹುದ್ದೆಗಳೆಲ್ಲ ಆಸೀನರಾಗಿದ್ದಾರೆ. ಹಾಗೂ ನನ್ನ ಕುಟುಂಬದ ಅಧಿಕಾರ ಹೊರತು ವಿಶೇಷವಾಗಿ ಮಾಧ್ಯಮ ಮಿತ್ರರು, ಈ ಕಾರ್ಯಕ್ರಮ ಬಂದಿರತಕ್ಕಂಥ ಹೆಸರು ಹೆಸರಿಗೂ ಶಾಸಕರ ಕಡೆಯಿಂದ ನಮಸ್ಕಾರ ತಿಳಿಸ್ತಾ, ವಿಶೇಷ ಪತ್ರಿಕಾ ಮಾಧ್ಯಮದವರು ಕೂಡ ವಿಶೇಷವಾಗಿ ತಿಳಿಸ್ತಾ, ತಾವೆಲ್ಲರೂ ಏನು ಮನವಿಯನ್ನು ಕೊಟ್ಟಿದ್ರಿ ಅದು ಖಂಡಿತ ನಾವು ಸ್ವೀಕಾರ ಮಾಡ್ಕೊಂತೀವಿ. ಬಹುಶಃ ಎಲ್ಲೋ ಒಂದು ಕಡೆ ತಪ್ಪಾಗಿದ್ರು ಕೂಡ ಅದನ್ನು ತಿದ್ಕೊಳ್ಳೋಕೆ ಕೂಡ ಅವಕಾಶವನ್ನು ನಾವು ತಗೊಂತೀವಿ. ನಾವ್ಯಾರು ಅದನ್ನು ಬಿಟ್ಟು ಹೋಗುವಂಥ ವ್ಯಕ್ತಿಗಳು ಅಲ್ಲ. ಬಹುಶಃ ನೀವು ಕೊಟ್ಟ ಈ ಒಂದು ಸೇವೆ ಭಿಕ್ಷೆ ನನಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನಾನು ಮಾಡ್ಕೊಂಬರ್ತಾ ಇದ್ದೀನಿ. ದಿನೇ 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 ಕೂಡ ಒಂದಕ್ಕಿಂತ ಒಂದು ಹೆಚ್ಚಾಗಿ ಕಾರ್ಯಕ್ರಮಗಳನ್ನ ವಿಭಿನ್ನವಾಗಿ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ನನ್ನ ಸೂರ್ಯನ ಬೆಳಕು ಮುಳಬಾಗಿಲು ಬೀಳುತ್ತೆ ಅನ್ನೋದನ್ನ ಇಡೀ ಮುಳಬಾಗಿಲು ಇಡೀ ಸಾರ್ತಾ ಇದ್ದೀನಿ. ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಸಾರ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಮುಳಬಾಗಿಲು ಎಲ್ಲಿದೆ ಅಂತ ಆಕ್ಚುಲಿ ಕೆಲವರು ಕೇಳ್ತಾ ಇದ್ರು, ಎಲ್ಲಿದೆ ಅಂತ. ಇತ್ತೀಚೆಗೆ ಅಧಿವೇಶನದಲ್ಲಿರ್ಬೋದು, ಹೋರಾಟದಲ್ಲಿರ್ಬೋದು, ನಮ್ಮ ಮುಳಬಾಗಿಲು ಹೆಚ್ಚು ಹೆಚ್ಚು ಹೆಚ್ಚಾಗಿ ಪ್ರಚಾರ ಮಾಡ್ತಾ ಇದ್ದೀನಿ. ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಬಂದಾಗ ನಮ್ಮೆಲ್ಲರ ಹಕ್ಕು ನಾವು ಮಾಡಲೇಬೇಕು. ಕಳೆದ ಬಾರಿ ವರ್ಣಕುಬ್ಬಿಯಿಂದ ವರ್ಣನ ಆರ್ಭಟೆಯಿಂದ ನಾವು ದೊಡ್ಡ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಬೇಕಾಯಿತು. ಈ ಸರಿ ಅದಾಗೋದು ಬೇಡ. ಒಂದನೇ ತಾರೀಕು ಎಲ್ಲ ನನ್ನ ಸರ್ಕಾರಿ ಕಚೇರಿಗಳಲ್ಲಿ, ಬ್ಯಾಂಕುಗಳಲ್ಲಿ ಹಾಗೂ ಪಂಚಾಯಿತಿ ಕಚೇರಿಗಳಲ್ಲಿ ಕೂಡ ಪೂಜೆ ಮಾಡೋ ಭುವನೇಶ್ವರಿ ತಾಯಿ ಭುವನೇಶ್ವರಿಗೆ ಪೂಜೆ ಮಾಡೋ ಮುಖಾಂತರವಾಗಿ ಅದನ್ನು ಆಚರಣೆ ಮಾಡಿ ಬರ್ತಕ್ಕಂಥ ಹದಿನಾರನೇ ತಾರೀಕು ಭಾನುವಾರ ಏನು ನಮ್ಮ ಗಡಿನಾಡು ಉತ್ಸವ ಅಂತ ನಾವು ಮಾಡ್ತಿದ್ರಿ, ಮುಳಬಾಗಿಲಿನ ಗಡಿನಾಡು ಉತ್ಸವ ಅಂತ ಮಾಡ್ತಿದ್ರಿ. ಉತ್ಸವವನ್ನು ತುಂಬ ಅದ್ಧೂರಿಯಾಗಿ ಜನಕ್ಕೆ ರಸಮಂಜರಿ ಕೊಡುವ ಮುಖಾಂತರವಾಗಿ ಕಾರ್ಯಕ್ರಮನ ಮಾಡಬೇಕಂತ ಮನಸ್ಸಲ್ಲಿದೆ. ಯಾಕೆಂದ್ರೆ ಹದಿನಾರನೇ ತಾರೀಕು, ಯಾಕೆಂದ್ರೆ ಮಳೆ ಇಲ್ಲ ಅವತ್ತು. ಒಂಬತ್ತನೇ ತಾರೀಕುವರೆಗೂ ಮಳೆ ತೋರಿಸ್ತಾ ಇದೆ. ಅದರಿಂದ ಮತ್ತೆ ಏನು ಆತುರದಲ್ಲಿ ಆತುರದಲ್ಲಿ ಮಾಡಿ ಮತ್ತೆ ನಾವು ಕೆಲಸಗಳಕ್ಕಿಂತ ಹದಿನಾರನೇ ತಾರೀಕು ಮಿಡ್ಲಲ್ಲಿ ಹದಿನಾರನೇ ತಾರೀಕು ಒಂದು ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮನ ಮಾಡಿ ಅವತ್ತು ಡಿ ವಿ ಜಿ ರಂಗಮಂದಿರ ಲಾಸ್ಟ್ ನಾನು ನಿಮ್ಗೆ ಮಾತು ಕೊಟ್ಟಿದ್ದೆ ನಿಮಗೆ. ಡಿ ವಿ ಜಿ ರಂಗಮಂದಿರ ಮುಂದ್ಗಡೆ ಡಿ ವಿ ಜಿ ಪ್ರತಿಮೆನಿಟ್ಟು ಆ ಡಿ ವಿ ಜಿ ರಂಗಮಂದಿರಕ್ಕೆ ಒಂದು ಮೆರುಗು ಕೊಡ್ಬೇಕಂತ ಏನಿತ್ತು ಅದನ್ನ ನಾನು ಮಾಡೋಕ್ಕೆ ಅಂತೂ ಅಧಿಕಾರಿಗಳನ್ನ ಮೀಟಿಂಗ್ ಕರೀತಾ ಇದ್ದೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಆಗಿದೆ, ಬರೀ ಎ ಸಿ ಫಿಟ್ ಮಾಡಬೇಕು. ಇಲ್ಲಿ ತನಕ ಮುಳಬಾಗಿಲಲ್ಲಿ ಸುಂದರವಾಗಿ ಮೀಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಅದನ್ನ ಇವತ್ತು ಹೆಂಗಿದೆ ಅಂದ್ರೆ ಒಳ್ಳೆ ಥಿಯೇಟರ್ ಸ್ಟೈಲಲ್ಲಿ ಮಾಡಿ ದೊಡ್ಡ ಮಟ್ಟಕ್ಕೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಲ್ಲಿ ರೆಡಿ ಮಾಡಿದ್ದೀನಿ. ಅದನ್ನ ನಾವು ಹ್ಯಾಂಡ್ ಓವರ್ ಮಾಡ್ಕೊಬೇಕು. ಕನ್ನಡ ಮತ್ತು ಸಂಸ್ಕೃತಿ ಎಲ್ಲ ಕರೆದು ಅದನ್ನ ಇನ್ನೇನಿದೆ ಪೆಂಡಿಂಗ್ ವರ್ಕ್ ಮುಗಿಸಿ ಹದಿನಾರನೇ ತಾರೀಕಿಗೆ ಗಡಿನಾಡು ಉತ್ಸವ ಮಾಡಲಿಕ್ಕೆ ಸಾಧ್ಯವಾದಷ್ಟು ಅದನ್ನ ನಾನೇನು ಕಾರ್ಯಕ್ರಮ ಮಾಡ್ಬೇಕು ಅದು ಮಾಡ್ಕೊಂತೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಡಿ ವಿ ಜಿ ಏನು ಪ್ರತಿಮೆಯನ್ನ ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ. ಅದು ಲೀಗಲ್ ಇಶ್ಯೂ ಇದೆ, ನಂಗೆ ಸ್ವಲ್ಪ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಕನ್ನಡಕ್ಕೆ ಬಂದಾಗ, ಕನ್ನಡ ನವೆಂಬರ್ ಅಂತ ಬಂದಾಗ ಕನ್ನಡ ಸಭೆಯಲ್ಲಿ ಕೂತು ಮತ್ತೆ ಮರ್ತೋಗ್ತೀವಿ. ಬಹುಶಃ ಅದು ಯಾರು ಹ್ಯಾಂಡಲ್ ಮಾಡ್ತಾರೋ ಅವ್ರ ಕೈಲಿ ಆಗದಿದ್ರೆ ನನ್ನ ಶಾಸನ ಕೊಟ್ರೆ ನಾನು ಹ್ಯಾಂಡಲ್ ಮಾಡ್ತೀನಿ ನನ್ನ ಪ್ರತಿಮೆ ಇಡ್ಲಿಕ್ಕೆ. ಈಗಾಗಲೇ ಅದು ಕೋರ್ಟ್ ಮೆಟ್ಲೇರೋದ್ರಿಂದ ಆ ಜಾಗ ಪಕ್ಕದ ಜಾಗ, ಅದು ಜಾಗ. ಸೊ ಅದರಿಂದ ನೀವು ನನಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ನಾನು ಡಿ ಸಿ ಹತ್ರ ಕೂತ್ಕೊಂಡು ಸಂಬಂಧಪಟ್ಟ ಅದೇ ಇವ್ರ ಹತ್ರ ಕೂತ್ಕೊಂಡು ನಾನು ಸರಿಪಡಿಸ್ಕೊಂಡ್ ಬರ್ತೀನಿ. ಅದನ್ನ ಡಿ ವಿ ಜಿ ರಂಗಮಂದಿರ ಅಂತೂ ಬಿಡುಗಡೆ ಮಾಡೋಕ್ಕೆ ಸದಾ ಸಿದ್ಧವಾಗಿದೆ, ಅದು ಮಾಡ್ತೀನಿ. ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮನ ಇಲ್ಲ ನವೀನ್ ಸಜ್ಜು ವೇದಿಕೆ ಅಥವಾ ಅರ್ಜುನ್ ಜನ್ಯ ವೇದಿಕೆ ಇಬ್ಬರನ್ನು ಮಾತಾಡಿದ್ದೀನಿ. ಯಾರು ಅಲ್ಲಿ ನಮ್ಮ ಸೆಟ್ ಆಗ್ತಾರೋ ಆ ಸೆಟ್ಗೆ ತುಂಬಾ ಅದ್ದೂರಿಯಾಗಿ ಮಾಡಲಿಕ್ಕೆ ನಾನು ಎಲ್ಲವನ್ನು ಸಿದ್ಧ ವ್ಯವಸ್ಥೆ ಮಾಡಿಕೊಂಡು ಡೇಟು ತಗೊಂಡು ಬಂದಿದ್ದೀನಿ. ಇದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಮತ್ತೆ ನಮಗೆ ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ, ಅದು ಹೇಳ್ಕೊಳ್ತಕ್ಕಂಥ ಇದು ಔಟ್ ಆಫ್ ಗಡಿನಾಡು ಭಾಗ ಆಗಿದ್ರಿಂದ ನಾನು ಸಮಸ್ಯೆನ ಹೇಳಕ್ ಇಷ್ಟಪಡ್ತಿದ್ದೀನಿ. ನಿನ್ನೆ ಕೂಡ ನ್ಯಾಷನಲ್ ಹೈವೇ ಮೀಟಿಂಗ್ ಕರೆದಿದ್ದೀನಿ, ಹದಿನೈದು ದಿವಸದಿಂದ ಡಿ ಸಿನ ಕರೆದಿದ್ದೀನಿ. ಇವತ್ತು ಮುಳಬಾಗಿಲು ಗಡಿಭಾಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದಾವೆ. ಈ ಕಾಂಟ್ರಾಕ್ಟ್ ಕೊಟ್ಟಿರ್ತಕ್ಕಂಥ ಕಾಂಟ್ರಾಕ್ಟ್ರು ತುಂಬಾ ನೆಗ್ಲಿಜೆನ್ಸಿ ಮಾಡಿ ಇವತ್ತು ಕೂಡ ಮಣ್ಣು ಕುಸಿದು ಬಿದ್ದಿದೆ. ತೀರಾ ವಿತಿನ್ ಮೂರು ಅಥವಾ ನಾಲ್ಕು ದಿವಸ ಒಳಗಡೆ ನಾನು ಹೈವೇ ಬಂದ್ ಮಾಡ್ತಾ ಇದ್ದೀನಿ. ಎಲ್ಲ ಕನ್ನಡ ಪರ ಸಂಘಟನೆ ಕೂಡ ದಯವಿಟ್ಟು ಇದಕ್ಕೆ ಭಾಗವಹಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿ ಇವತ್ತು ನಾನು ಇವತ್ತು ಬರ್ಲಿಕ್ಕೆ ಲೇಟ್ ಕಾರಣ we are three and half hours ಆಗಿದೆ, ಮೂರುವರೆ ಗಂಟೆ ಆಗಿದೆ. ಎಲ್ಲರೂ ಜನ ನಮ್ಮನ್ನು ಶಾಪ ಹಾಕೊಂಡು ಹೋಗ್ತಾ ಇದ್ದಾರೆ. ಅದು ನನ್ನ ಕಂಟ್ರೋಲ್ ಬರುದಿಲ್ಲ, national highway M L A ಬರುದಿಲ್ಲ, ಅದು ನ್ಯಾಷನಲ್ ಹೈವೇ ಎಂ ಪಿ ಮತ್ತು ಇವ್ರಿಗೆ ಬರ್ತದೆ ಆಯ್ತಲ್ವಾ. ಸೊ ಅದರಿಂದ ನೀವು ಕೂಡ ಶತಪ್ರಯತ್ನ ಮಾಡ್ತಾ ಇದ್ರಿ. ದಯವಿಟ್ಟು ನಾವೆಲ್ಲ ಸೇರಿ ನಾನು ಡಿ ಸಿ ಹತ್ರ ಮಾತಾಡಿದ್ದೀನಿ. ಅದು ಇಪ್ಪತ್ತ್ ಮೂರನೇ ತಾರೀಕು ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಯಾವ್ದು ಇಪ್ಪತ್ತೈದನೇ ತಾರೀಕು ಒಳಗಡೆ ನಾವು ವಡ್ಡಳ್ಳಿ ಕ್ರಾಸಲ್ಲಿ ಸಾವಿರಾರು ಜನ ಸೇರುವ ಮುಖಾಂತರವಾಗಿ ಸ್ಪಾಟ್ಗೆ ಕರೆ ತರ ಕರೆ ಬರೋ ತನಕ ಹೈವೇನ ಬಂದ್ ಮಾಡಕ್ ಹೋಗ್ತಾ ಇದೀವಿ. ವಿತ್ ಡಿ ಸಿ ಅವರ ಪರ್ಮಿಷನ್ ಮೇಲೆ ನಾವು ಅಧಿಕಾರ ತಗೊಂಡು ನಾವು ಪರ್ಮಿಷನ್ ತಗೊಂಡೇ ಬಂದ್ ಮಾಡ್ತೀವಿ. ಇದಕ್ಕೂ ನಾವು ಗಡಿನಾಡು ಪ್ರದೇಶದವ್ರು ತಾವೆಲ್ಲ ಒಂದಾಗಬೇಕು, ತಾವೆಲ್ಲ ಬರ್ಬೇಕಂತ ಕೇಳ್ತಾ ಇದ್ದೀರಿ. ಸೊ ಅದರಿಂದ ತಾವುಗಳು ಏನು ವ್ಯಕ್ತಪಡಿಸಿದ್ರಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕೂಡ ಇದನ್ನು ಮಾಡಲಿಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ. ಒಂದು ವಿಶೇಷವಾಗಿ ತಂಡವನ್ನು ರಚಿಸಿ ಆ ತಂಡದ ಮುಖಾಂತರವಾಗಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಕೂಡ ನಾನು ವ್ಯವಸ್ಥೆ ಮಾಡ್ತೀನಿ. ಬಹುಶಃ ಇವ್ರು ಹೇಳಿದ ವಿಷಯ ಪ್ರಕಾಶ್ ಅವರು ನನಗೆ ತುಂಬ ನೋವಾಯಿತು. ಅದು ಎಲ್ಲಿ ಏನಂತ ನಂಗೆ ಗೊತ್ತಿಲ್ಲ ಬ್ರದರ್, ಅದು ಅದು ಎಲ್ಲಿ ಬಟ್ಟೆ ಇದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ ನಿಮಗೆಲ್ಲ ಹೇಳಿದ್ದೀನಿ, ತೆಗ್ದಿರ್ಬೇಕು ಅನ್ಕೊಂಡಿದ್ದೀನಿ, ಬಟ್ ಎಲ್ಲಿ ಮಿಸ್ ಆಗಿದೆ ಅಂತ
ನಾವು ಸುಮಾರು ಜನರನ್ನ ಕೇಳಿದೆ, ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ. ಅವಾಗ ಕೆಲವು ಬಿಚ್ಚಿದ್ವಿ.
ಅದನ್ನ ನಾನು ಇಮಿಡಿಯೇಟ್ ಆಗಿ ಅದು ಆಕ್ಷನ್
ನಾವು
ಯಾ ಪ್ಲೀಸ್ ಖಂಡಿತವಾಗ್ಲೂ ಅದನ್ನ
ಚೆನ್ನಾಗಿ ಸಿಸ್ಟಮೆಟಿಕ್ ಅಲ್ಲ.
ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ನಗರಕ್ಕೆ I G L ಬರ್ತಿದ್ದಾರೆ. ಸುಮಾರು ಸಾವಿರ ಜನಕ್ಕೆ ಹೆಲ್ಮೆಟ್ ಕೊಟ್ಟು ಒಂದನೇ ತಾರೀಕು ಎರಡನೇ ತಾರೀಕಿಂದ ಎಲ್ಲರೂ ಮುಳುಬಾಗಿಲು ಬರ್ಬೇಕಾದ್ರೆ ಬೈಕಲ್ಲಿ ಹೆಲ್ಮೆಟ್ ಹಾಕಿ ಬರ್ಬೇಕಂತ ಕಂಡೀಷನ್ನ ಮಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಅಲ್ಲ ಯಾಕೆ ಅಂತಂದ್ರೆ ಈ ಆರು ತಿಂಗಳಲ್ಲಿ ಹೈವೇದಲ್ಲಿ ನಲವತ್ತಾರು ಜನ ಮೃತಪಟ್ಟಿದ್ದಾರೆ. ಫಾರ್ಟಿ ಸಿಕ್ಸ್ ಮೆಂಬರ್ಸ್, ನಲವತ್ತಾರು ಜನ. ಈ ನಲವತ್ತಾರು ಜನ ಕೂಡ ಹೆಲ್ಮೆಟ್ ಇದ್ದೆ ಗಾಡಿ ಕುತ್ಕೊಂಡು ಬಿದ್ದೋಗಿರ್ತಕ್ಕಂಥ ಜನ. ಅತಿ ಕರ್ನಾಟಕದಲ್ಲಿ ಅತಿ ವೇಗವಾಗಿ ಆಕ್ಸಿಡೆಂಟ್ ಆಗ್ತಕ್ಕಂಥ ಪ್ಲೇಸ್ ಇದ್ರೆ ಮುಳುಬಾಗಿಲು. ಸೊ ಅದರಿಂದ ನನ್ನ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥ ಧರ್ಮ ಮತ್ತು ಹಕ್ಕು ನನಗಿದೆ. ನೀವು ನನ್ನ ಬೈಕೊಂಡ್ರೂ ಪರವಾಗಿಲ್ಲ, ಟೌನಿಂದ ಹಳ್ಳಿಯಿಂದ ಟೌನ್ ಬರ್ಬೇಕಾದ್ರೆ ಬೈಕಲ್ಲಿ ಬರ್ಬೇಕಾದ್ರೆ ವಿತೌಟ್ ಹೆಲ್ಮೆಟ್ ಬಂದ್ರೆ ಖಂಡಿತವಾಗ್ಲೂ ನಾನು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ. ನಾನು ಇಪ್ಪತ್ತ್ ಮೂರನೇ ತಾರೀಕು I G ಕರ್ಕೊಂಡ್ ಬರ್ತಾ ಇದ್ದೀನಿ. ಸಿಗ್ನಲ್ ಲೈಟ್ಸ್ ಓಪನ್ ಮಾಡ್ತಾ ಇದೀವಿ. ಸಿಗ್ನಲ್ ಲೈಟ್ಸ್ ಆದ್ಮೇಲೆ ಅವತ್ತು ಸಾವಿರ ಜನಕ್ಕೆ ಹೆಲ್ಮೆಟ್ ಕೊಡ್ತಾ ಇದೀವಿ, ಅದು ಫ್ರೀಯಾಗಿ ಫ್ರೀಯಾಗಿ. ಇವಾಗ ಹೋಗಿ ಪೊಲೀಸ್ ಇಲಾಖೆಯಲ್ಲಿ ಡಿವೈಎಸ್ಪಿ ಆಫೀಸರ್ ನೋಂದಣಿ ಮಾಡ್ಕೊಂಡ್ರೆ ಅವರಿಗೆ ಕರೆದು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಹೆಲ್ಮೆಟ್ ಕೊಡೋ ಮುಖಾಂತರವಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಅದು ಕೊಟ್ಟಿದ್ದಾದ್ಮೇಲೆ ಎಂಟು ದಿವಸ ಆದ್ಮೇಲೆ ಪೊಲೀಸ್ ಇಲಾಖೆಯವರು ಎಲ್ಲ ಕಡೆನೂ ಅವರು ಕೆಲಸ ಮಾಡ್ತಾರೆ. ಹೆಲ್ಮೆಟ್ ಇಲ್ಲಿ ಬಂದವ್ರಿಗೆ ನಾನು ಮಿಕ್ಕಿದೇನು ಹೇಳುದಿಲ್ಲ, ಮಿಕ್ಕಿದೇನು ಹೇಳುದಿಲ್ಲ. ಸೊ ಅದರಿಂದ ಎಲ್ಲರನ್ನೂ ನಾನು ಮನವಿ ಮಾಡ್ತಾ ಇದ್ದೀನಿ, ಇದಕ್ಕೆ ತಾವು ಸ್ಪಂದಿಸಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ನಮ್ಮೆಲ್ಲರ ಹಕ್ಕು, ನಿಮ್ಮ ಜೀವ ನಮ್ಮನ್ನು ಕಾಪಾಡ್ತಕ್ಕಂಥ ಹಕ್ಕು. ಯಾಕಂದ್ರೆ ನೀವು ಮನೆ ಬಿಟ್ಟಾಗ ನಿಮ್ಮ ಮನೆಯವ್ರು ಎಲ್ಲರೂ ಹೇಳ್ಬತ್ತಿ ಮತ್ತೆ ವಾಪಸ್ ಬರ್ತೀನಿ ಅಂತ ಅದು ಕಾಯ್ತಾ ಇರ್ತಾರೆ. ಬಟ್ ನಾವು ಚೆನ್ನಾಗಿ ಹೋಗ್ತಾ ಇದ್ರೆ ಕೂಡ ಎದುರಾಳಿ ಚೆನ್ನಾಗಿ ಬರ್ಬೇಕಲ್ವಾ? ಸೊ ಅದರಿಂದ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಂತೀನಿ, ಇಪ್ಪತ್ಮೂರಕ್ಕೂ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಇದಕ್ಕೆ ಸ್ಪಂದಿಸಿ ಅಂತ ನಾನು ಕೇಳ್ಕೊಂತೀನಿ. ಸೊ ಅದರಿಂದ ನಾನು ಮತ್ತು ನಮ್ಮ ತಾಲೂಕು ಆಡಳಿತ ಸದಾ ಸಿದ್ಧವಾಗಿದ್ದೀವಿ ನಿಮ್ಮ ಸೇವೆ ಮಾಡಲಿಕ್ಕೆ. ಯಾವೊಬ್ಬ ಸಂಘಕ್ಕೂ ನಾವು ಅವಮಾನ ಮಾಡದೆ, ಈ ಕನ್ನಡ ಹಬ್ಬ ನಮ್ಮ ಹಬ್ಬ. ವಿಶೇಷವಾಗಿ ಏನು ನಾನು ಮೊನ್ನೆ ನಾವಿಕ್ ಫಂಕ್ಷನ್ಗೆ ನಾವು ವಿಶ್ವ ಕನ್ನಡಿಗರು ಅಂತ ಫ್ಲೋರಿಡಾ ಏನು ನಡೆತು ಅಮೆರಿಕದಲ್ಲಿ ತುಂಬಾ ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ರು.
ನಮ್ಮ ಪಕ್ಷದಿಂದ ನನ್ನ ರೆಪ್ರೆಸೆಂಟೇಟಿವ್ ಕಳಿಸಿದ್ರು. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸೂರಜ್ ತಂಗಡಿ ಮಿನಿಸ್ಟರ್ ಮಾಡಿದ್ರು. ಬಿಜೆಪಿಯಿಂದ ನಮ್ಮ ಅರವಿಂದ್ ಬಿಲ್ಲರ್ ಮೂರು ಜನ ಗೆಸ್ಟ್ ಆಗಿ ಮಾಡಿದ್ರು. ತುಂಬಾ ಅದ್ದೂರಿಯಾಗಿ ನಾವು ವಿಶ್ವ ಕನ್ನಡ ಅಂತ ಆ ಮಟ್ಟಕ್ಕೆ ಆ ಅಮೆರಿಕದಲ್ಲಿ ಮಾಡ್ಬೇಕಾದ್ರೆ ನಾವು ಇಲ್ಲಿ ಹುಟ್ಟಿ ನಾವಿಲ್ಲಿ ಬೆಳೆದು ತಾಯಿ ಭುವನೇಶ್ವರಿಗೆ ನಾವು ಮಾಡಲಿಲ್ಲ ಅಂದ್ರೆ ಅದಕ್ಕೆ ಅವಮಾನ ಆಗುತ್ತೆ. ಸೊ ಅದರಿಂದ ಅಲ್ಲಿ ನನಗೆ ನಮ್ಮ ಸೋಮೇಶ್ವರ ಒಳದ ಒಬ್ಬರು ಫ್ಯಾಮ್ಲಿ ಅಲ್ಲಿ ಆಕ್ಚುಲಿ ಆ ಫ್ಲೋರಿಡಾದಲ್ಲಿ ಇದ್ರೆ ಅಲ್ಲಿ ಇದ್ದಾರೆ. ಅವರು ಮೂರು ದಿವಸ ಆದ್ಮೇಲೆ ಬಂದು ಮೀಟ್ ಮಾಡೋದು ನನ್ನ ಆ ಫ್ಲೋರಿಡಲ್ಲಿ. ಇಲ್ಲ ಸರ್, ಮೀಟ್ ಮಾಡ್ಲೇಬೇಕಂತ ಮಾಡೋದು ಅಂತ ಉಪ್ಪಿಟ್ಟು ತಂದು ಕೊಟ್ಟರು. ಅಂದ್ರೆ ನಾವು ಅನ್ನೋ ಅಭಿಮಾನ ಎಲ್ಲಿವರೆಗೂ ಬರುತ್ತೆ ಅನ್ನೋದು ಖಂಡಿತವಾಗ್ಲೂ ಅದನ್ನ ನಾವು ನೋಡ್ಬೇಕಾಗುತ್ತೆ. ಅದು ತುಂಬಾ ಇಷ್ಟ ಆಯ್ತು ನನಗೆ ಫಂಕ್ಷನ್. ಅದರಿಂದ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಒಂದು ಮೀಟಿಂಗ್ ಕರೆದು ನಾನು ಅದನ್ನು ವ್ಯವಸ್ಥೆ ಮಾಡ್ತೀನಿ. ಈ ಡೇಟಲ್ಲಿ ಮತ್ತು ಕಾರ್ಯಕ್ರಮ ಹೇಗೆ ಮಾಡ್ಬೇಕನ್ನೋದನ್ನ ತಾವೆಲ್ಲ ಕೊಟ್ಟಿದ್ದೀರಿ. ಅದು ಮತ್ತೊಮ್ಮೆ ನಾನು ಅದನ್ನ ಚರ್ಚೆ ಮಾಡಿ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ನಾನು ಶತಪ್ರಯತ್ನವನ್ನ ಮಾಡ್ತೀನಿ.